Hello everyone, welcome to R K Study Info YouTube channel. So finally Karnataka Examination Authority ಇದರ ಕಡೆಯಿಂದ ಈ ಒಂದು I A S K A S free coaching ಗೆ ನೋಟಿಫಿಕೇಶನ್ ಏನಾಗಿತ್ತು, ಸೊ ಅದಕ್ಕೆ ಅರ್ಜಿ ಸಲ್ಲಿಸುವಂತಹ ಲಿಂಕ್ ಓಪನ್ ಆಗಿದೆ. ನೋಡ್ತಾ ಇರ್ಬೋದು, ಲೈವ್ ಅಲ್ಲೇ ನಿಮಗೆ ಈ ಒಂದು ವೆಬ್ಸೈಟ್ ನಿಂದ ತೋರಿಸ್ತಾ ಇದ್ದೇವೆ. ಸೊ I A S ಹಾಗೂ ಕೆ ಎ ಎಸ್ ತರಬೇತಿಗಾಗಿ ಸಾಮಾನ್ಯ ಪ್ರವೇಶ ಪರೀಕ್ಷೆ ಏನು ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಏನಿದೆ, ಸೊ ಅದಕ್ಕೆ ಅರ್ಜಿ ಹಾಕೋದಕ್ಕೆ ಒಂದು ಲಿಂಕ್ ಅಂತೇಳಿ ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ಈ ಒಂದು ಸ್ಟೆಪ್ ಬೈ ಸ್ಟೆಪ್ ಯಾವ ಥರ ಅಪ್ಲಿಕೇಶನ್ನ ಫಿಲ್ ಮಾಡಬೇಕಾಗುತ್ತೆ ತಪ್ಪಿಲ್ಲದಂತೆ ಅನ್ನೋದನ್ನು ಬಹಳ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸ್ತಾ ಹೋಗ್ತೇವೆ. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಈ ಒಂದು ಕೆ ಇ ಎ ಫ್ರೀ ಕೋಚಿಂಗ್ನ ಎಲ್ಲ ವಿಡಿಯೋಸ್ಗಳು ನಿಮಗೆ ಒಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಈ ಒಂದು ವಿಡಿಯೋವನ್ನು ನೋಡ್ತಾ ಇದ್ದೀರಾ ಮೊಟ್ಟ ಮೊದಲನೇ ಬಾರಿಗೆ, ಆ್ಯಕ್ಚುಲ್ ಆಗಿ ಏನು ನೋಟಿಫಿಕೇಶನ್ ಆಗಿದೆ, ಈ ಒಂದು ಸ್ಕಾಲರ್ಶಿಪ್ ಯಾವ ಥರ ಸಿಗುತ್ತೆ ಅದನ್ನು ಒಂದು ಥರ್ಟಿ ಸೆಕೆಂಡ್ ಒಳಗಡೆ ಹೇಳಿ ನಿಮಗೋಸ್ಕರ ಮುಂದೆ ಯಾವ ಥರ ಅಪ್ಲಿಕೇಶನ್ನ ಸ್ಟೆಪ್ ಬೈ ಸ್ಟೆಪ್ ಹಾಕಬೇಕು ಅನ್ನೋದನ್ನು ನಿಮಗೆ ತಿಳಿಸ್ತಾ ಹೋಗ್ತೇವೆ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತಂದರೆ ದಯಮಾಡಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಎಲ್ಲ ಏನು ಈ ಒಂದು ಅಪ್ಲಿಕೇಶನ್ ಹಾಕುವಂತಹ ಅಭ್ಯರ್ಥಿಗಳಿದ್ದಾರೆ, ಜೂನಿಯರ್ಸ್ ಇದ್ದಾರೆ, ಸೊ ಅವರಿಗೆಲ್ಲ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಏನು ಮಾಡ್ತಾರೆ, ಈ ಒಂದು ಸೋಷಿಯಲ್ ವೆಲ್ಫೇರ್ ಆಫೀಸ್ ಹಾಗೆ HKDB ಅಂತ ಬರುತ್ತೆ, ಹೈದರಾಬಾದ್ ಕರ್ನಾಟಕ ಏನು ಭಾಗ ಇದೆ. ಸೊ ಇದರ ಒಂದು ಜಂಟಿ ನೇತೃತ್ವದಲ್ಲಿ ಕೆ ಇ ಎ ಕಡೆಯಿಂದ I A S ಹಾಗೂ ಕೆ ಎ ಎಸ್ ಈ ಒಂದು ಪ್ರಿಲಿಮಿನರಿ ಎಕ್ಸಾಮಿನೇಷನ್ಗೆ, ಆಯಿತಾ, ಡೈರೆಕ್ಟಾಗಿ K S I A S exam ಬರೆದು ಸಕ್ಸಸ್ ಆಗೋದಕ್ಕೆ ಕಷ್ಟ. ಸೊ ಹಾಗಾಗಿ ಯಾರ್ಯಾರು ಈ ಒಂದು ಟ್ರೈನಿಂಗಲ್ಲಿ ಪೂರ್ವಭಾವಿ ತರಬೇತಿ ಕಾರ್ಯಕ್ರಮ ಏನಿದೆ ಇದರಲ್ಲಿ ಯಾರ್ಯಾರು ಸೆಲೆಕ್ಟ್ ಆಗ್ತಾರೆ ನಿಮಗೆ ಈ ಒಂದು ಸ್ಕಾಲರ್ಶಿಪ್ ಸಹ ಕೊಡಲಾಗುತ್ತೆ, ಸರಿನಾ? ಸ್ಕಾಲರ್ಶಿಪ್ ಕೊಡಲಾಗುತ್ತೆ. ಸೊ ನೋಡ್ತಾ ಇರ್ಬೋದು, S C S T O B C including E W S, ಹಾಗೆ ನಿಮಗೆ ಯಾವುದೇ ರೀತಿ ರಿಸರ್ವೇಷನ್ ಇರಲ್ಲ ಅಂತಂದ್ರೂ ಜಿ ಎಮ್ ಅಲ್ಲಿ ನೀವೇನು ಮಾಡ್ಬೋದು, ಕಾಂಪಿಟೇಟ್ ಮಾಡ್ಬೋದು, ಇನ್ಕ್ಲೂಡಿಂಗ್ ಒ ಬಿ ಸಿ. ಹಾಗೆಯೇ ಈ ಒಂದು ತರಬೇತಿ ಅವಧಿ ಹತ್ತು ತಿಂಗಳಾಗಿರುತ್ತೆ. ಹಾಗೆ ಏಜ್ ಕ್ವಾ ಏಜ್ ಕ್ರೈಟೇರಿಯಾವನ್ನು ನೋಡೋದಾದರೆ ಇಪ್ಪತ್ತೊಂದು ವರ್ಷದಿಂದ ಮೂವತ್ತೇಳು ವರ್ಷದವರೆಗೆ ಅರ್ಜಿ ಹಾಕ್ಬೋದು. ಇದಕ್ಕೆ ಎಜುಕೇಷನ್ ಕ್ವಾಲಿಫಿಕೇಷನ್ ಏನು ಬೇಕು, ಎನಿ ಡಿಗ್ರಿ, ಯಾವುದೇ ಡಿಗ್ರಿ ಆಗಿದ್ದರೆ ನೀವು ಅರ್ಜಿಯನ್ನು ಹಾಕ್ಬೋದು. ಡಿಗ್ರಿ ಕೊನೆಯ ಸೆಮಿಸ್ಟರ್ ಅಥವಾ ಕೊನೆಯ ವರ್ಷದಲ್ಲಿ ಎಕ್ಸಾಮ್ ಬರೆದು ರಿಸಲ್ಟ್ಗೆ ವೇಟ್ ಮಾಡ್ತಾ ಇರುವಂಥ ಅಭ್ಯರ್ಥಿಗಳನ್ನು ಸಹ ಅಪ್ಲಿಕೇಶನ್ನ ಹಾಕ್ಬೋದು. ಸೊ ಈ ಥರ ಏನು ನೀವು ಸೆಲೆಕ್ಟ್ ಆಗ್ತೀರಾ, ನಿಮಗೆ I A S K A S ಹಾಗೆಯೇ ವಿವಿಧ ಇಪ್ಪತ್ತ್ಮೂರಕ್ಕೂ ಹೆಚ್ಚು ಏನು ಅಖಿಲ ಭಾರತ ಸರ್ವೀಸಸ್ಗಳೇನಿದ್ದಾವೆ ಅಥವಾ ಕೆ ಎಸ್ನಂತಹ ಹುದ್ದೆಗಳು, ಅದಕ್ಕೆ ತರಬೇತಿಯನ್ನು, ಅದಕ್ಕೆ ಎಕ್ಸಾಮ್ನ ಯಾವ ಥರ ಬರಿಬೇಕು ಅನ್ನೋದ್ರ ಬಗ್ಗೆ ಒಂದು ಸರಿಸುಮಾರು ಆಲ್ಮೋಸ್ಟ್ ಒಂದು ವರ್ಷದ ಅಂತಲೇ ಹೇಳ್ಬೋದು, ಟೆನ್ ಮಂತ್ಸ್ ಆಲ್ಮೋಸ್ಟ್ ಈ ಒಂದು ತರಬೇತಿಯನ್ನು ಕೊಡಲಾಗುತ್ತೆ. ಆ್ಯಂಡ್ ಬಹಳ ಇಂಟ್ರೆಸ್ಟಿಂಗ್ಲಿ ನಿಮಗೆ ಅಲ್ಲಿ ಒಂದು ಶಿಷ್ಯ ವೇತನ ಅಂದರೆ ಫ್ರೀ ಸ್ಕಾಲರ್ಶಿಪ್ ಸಹ ಸಿಗುತ್ತೆ. ಸೊ ಇದರ ಬಗ್ಗೆ ಕಂಪ್ಲೀಟ್ ಆಗಿ ನಾವು ಆಲ್ರೆಡಿ ಒಂದು ವಿಡಿಯೋವನ್ನು ಮಾಡಿದ್ದೇವೆ. ಆ ವಿಡಿಯೋವನ್ನು ಯಾರು ನೋಡಿಲ್ಲ, ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೇವೆ, ನೋಡ್ಕೊಳ್ಳಿ.
ಓಕೆ ಫ್ರೆಂಡ್ಸ್, ಈಗ ಡೈರೆಕ್ಟಾಗಿ ಈ ಒಂದು ಅಪ್ಲಿಕೇಶನ್ ಯಾವ ಥರ ಹಾಕಬೇಕು ಅನ್ನೋದನ್ನು ನಿಮಗೆ ತಿಳಿಸ್ತಾ ಹೋಗ್ತೇವೆ. ಸೊ ನೋಡ್ತಾ ಇರ್ಬೋದು, ಬಹಳ ಮುಖ್ಯವಾಗಿ ಈ ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚೆ ಏನು ಮಾಡಬೇಕು ನೋಡಿ. ಈ ಒಂದು ಟ್ರೈನಿಂಗನ್ನು ಪಡೆಯುವಂತಹ ಅಭ್ಯರ್ಥಿಗಳು ಫಸ್ಟ್ ಆಫ್ ಆಲ್ ನೀವೇನು ಮಾಡಬೇಕಾಗತ್ತೆ, ಡಿಜಿ ಲಾಕರ್ ಅಂತ ಬರುತ್ತೆ. ಏನು ಡಿಜಿ ಲಾಕರ್, I hope ನೀವು ಇದರ ಹೆಸರು ಕೇಳಿರ್ತೀರ, ಡಿಜಿ ಲಾಕರ್ ಅಂತೇಳಿ. ಈ ಒಂದು ಡಿಜಿ ಲಾಕರ್ನಲ್ಲಿ ನಿಮ್ಮ ಒಂದು ಪ್ರೊಫೈಲ್ನ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ, ಸರಿನಾ? ಒಂದು ವೇಳೆ ನಿಮ್ಮ ಡಿಜಿ ಲಾಕರ್ ಆಲ್ರೆಡಿ ನೀವು ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ, ಅದರ ಒಂದು ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ನಿಮ್ಮ ಹತ್ರ ಇದೆ ಅಂತಂದರೆ ನೋ ಇಶ್ಯೂಸ್. ಸೊ ಒಂದು ವೇಳೆ ನಿಮಗೆ ಡಿಜಿ ಲಾಕರ್ ಅಂದರೆ ಏನಂತ ಗೊತ್ತಿಲ್ಲ ಅಂತಂದರೆ, ಸೊ ನೋಡ್ತಾ ಇರ್ಬೋದು, ಸಿಂಪಲ್ ಆಗಿ ನೀವೇನು ಮಾಡಬೇಕಾಗುತ್ತೆ, ನಿಮ್ಮ ಫೋನ್ನಲ್ಲಿ ಪ್ಲೇಸ್ಟೋರಲ್ಲಿ ಹೋಗಿ ಡಿಜಿ ಲಾಕರ್ ಅಂತೇಳಿ ಆ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಾಂತಂದರೆ ಗೂಗಲಲ್ಲಿ ಈ ಡಿಜಿ ಲಾಕರ್ ಎನ್ನುವಂತಹ ವೆಬ್ಸೈಟ್ನ ಓಪನ್ ಮಾಡಿಕೊಂಡು ನೀವು ಸೈನ್ ಅಪ್ ಮಾಡಬೇಕಾಗತ್ತೆ ಅಥವಾ ಕ್ರಿಯೇಷನ್ ಮಾಡ್ಕೋಬೇಕಾಗತ್ತೆ. ಸೊ that ನಿಮ್ಮ ಒಂದು ಅಕೌಂಟ್ ಅದರಲ್ಲಿ ಕ್ರಿಯೇಟ್ ಆಗುತ್ತೆ. ಬಹಳ ಸಿಂಪಲ್ ಆಗಿರುತ್ತೆ, ಫ್ರೀ ಆಗಿರುತ್ತೆ. ಸೊ ನೀವೇನು ಮಾಡ್ಕೋಬೇಕಾಗತ್ತೆ, ಅಲ್ಲಿ ನಿಮ್ಮ ಡೀಟೇಲ್ಸ್ಗಳನ್ನು ಫಿಲ್ ಮಾಡಬೇಕಾಗತ್ತೆ. ನಿಮ್ಮ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತ್ ಆಗಿರ್ಬೋದು, ಜೆಂಡರ್, ಮೊಬೈಲ್ ನಂಬರ್, ಹಾಗೆಯೇ ಎಸ್ ಮೊಬೈಲ್ ನಂಬರ್ ನೀವು ಫಿಲ್ ಮಾಡುವಾಗ ಆಧಾರ್ ಕಾರ್ಡ್ ಜೊತೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರ್, ಇವನ್ ನಿಮ್ಮ ಪೇರೆಂಟ್ಸ್ ಇದ್ದರೂ ನಡೆಯುತ್ತೆ, ಬಟ್ ಆ ಒಂದು ನಂಬರ್ ಆ್ಯಕ್ಟಿವ್ ಆಗಿರಬೇಕು, ಆಧಾರ್ ಕಾರ್ಡ್ ಅದಕ್ಕೆ ಅಟ್ಯಾಚ್ ಆಗಿರುವಂತಹ ನಂಬರ್. ಜೊತೆಗೆ ನೀವೇನು ಮಾಡಬೇಕಾಗತ್ತೆ, ಒಂದು ಆರು ಡಿಜಿಟ್ನ ಸೆಕ್ಯೂರಿಟಿ ಪಿನ್ ಅಂತ ಹೇಳ್ತಾರೆ. ಸೊ ಅದನ್ನು ನೀವು ಸ್ವಂತ ಏನು ಮಾಡಬೇಕಾಗತ್ತೆ, ಕ್ರಿಯೇಟ್ ಮಾಡಿಕೊಂಡು ಅಲ್ಲಿ ಹಾಕಬೇಕಾಗತ್ತೆ. ಹಾಗೆ ಏನೇನಲ್ಲಿ ಹಾಕ್ತೀರಾ ಅದನ್ನೆಲ್ಲವನ್ನ ಒಂದು ಕಡೆ ನೋಟ್ ಮಾಡಿ ಇಟ್ಕೊಳ್ಳಿ. ಸೊ ಈ ಥರ ನೀವು ಯಾವಾಗ ಫಿಲ್ ಮಾಡ್ತೀರಾ, ಯಾವಾಗ ನೀವು ಎಂಟರ್ನ ಕ್ಲಿಕ್ ಮಾಡ್ತೀರಾ, ನಿಮ್ಮ ಮೊಬೈಲ್ಗೆ ಒಂದು ಒ ಟಿ ಪಿ ವೆರಿಫಿಕೇಷನ್ ಬರುತ್ತೆ. ಸೊ ಆ ಒ ಟಿ ಪಿಯನ್ನು ಹಾಕಿದ ತಕ್ಷಣವೇ ನೀವು ಏನು ಮಾಡಬೇಕಾಗತ್ತೆ, ಯೂಸರ್ ನೇಮ್ನ ಸೆಟ್ ಮಾಡ್ಕೋಬೇಕಾಗತ್ತೆ. ಯೂಸರ್ ನೇಮ್, ಸರಿನಾ? ಯೂಸರ್ ನೇಮ್ನ ಸೆಟ್ ಮಾಡ್ಕೊಳ್ಳಿ. ನಿಮಗೆ ಈಸಿಯಾಗಿ ನೆನಪುಳಿಯುವಂತಹ ಒಂದು ಅಕ್ಷರಗಳಿಂದ ಯೂಸರ್ ನೇಮ್ನ ಸೆಟ್ ಮಾಡ್ಕೊಳ್ಳಿ. ಹಾಗೆ ಆಲ್ರೆಡಿ ನೀವು ಇದಕ್ಕೆ ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಂಡಿರ್ತೀರ ಇಲ್ಲಿ. ಸೊ ಆ ಒಂದು ಎರಡು ಡೀಟೇಲ್ಗಳನ್ನು ಹಾಕ್ಕೊಂಡು ನೀವೇನು ಮಾಡಬೇಕು, ಕನ್ಫರ್ಮೇಷನ್ನ ಕ್ಲಿಕ್ ಮಾಡಿದ ತಕ್ಷಣವೇ ನಿಮ್ಮ ಒಂದು ಡಿಜಿ ಲಾಕರ್ ಏನಾಗುತ್ತೆ, ಕ್ರಿಯೇಟ್ ಆಗುತ್ತೆ ಆಸ್ಪಿರೆಂಟ್ಸ್. ಓಕೆ ಆಸ್ಪಿರೆಂಟ್ಸ್, ಸೊ ಈ ರೀತಿ ನೀವೇನು ಮಾಡಬೇಕು, ಬಹಳ ಸಿಂಪಲ್ ಆಗಿ ಮೊಬೈಲ್ನಲ್ಲಿನೇ ಬಹಳ ನಿಧಾನಕ್ಕೆ ಅವಸರ ಮಾಡ್ದಂಗೆ ಈ ಒಂದು ಡಿಜಿ ಲಾಕರ್ನಲ್ಲಿ ನಿಮ್ಮ ಒಂದು ಪ್ರೊಫೈಲನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ಆಲ್ರೆಡಿ ಕ್ರಿಯೇಟ್ ಇರುವಂಥ ಅಭ್ಯರ್ಥಿಗಳು ಏನು ಮಾಡಬೇಕು ನೋಡಿ, ಈಗ ಆಲ್ರೆಡಿ ಎಲ್ಲರದ್ದು ಕ್ರಿಯೇಟ್ ಆಗಿರುತ್ತೆ. ಡೈರೆಕ್ಟಾಗಿ ನೀವೇನು ಮಾಡಬೇಕು, ಕೆ ಇ ಎ ವೆಬ್ಸೈಟಲ್ಲಿ ಬರಬೇಕಾಗುತ್ತೆ. ಗೂಗಲಲ್ಲಿ ಕೆ ಇ ಎ ಏನು ವೆಬ್ಸೈಟ್ ಇದೆ ಅದನ್ನು ಕ್ಲಿಕ್ ಮಾಡಿಕೊಂಡು ಡೈರೆಕ್ಟ್ ಈ ಪೇಜಿಗೆ ಬರಬೇಕಾಗತ್ತೆ. ಇತ್ತೀಚಿನ ಪ್ರಕಟಣೆಗಳು ಅಂತೇನಿದೆ. ಸೊ ಇಲ್ಲಿ ನೀವೇನು ಮಾಡಬೇಕಾಗತ್ತೆ, ಈ ಒಂದು I A S K A S ತರಬೇತಿಗಾಗಿ ಸಾಮಾನ್ಯ ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ಅರ್ಜಿಯ ಲಿಂಕ್ ಅಂತೇನಿದೆ ಅದನ್ನ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನೀವು ಅದನ್ನ ಕ್ಲಿಕ್ ಮಾಡ್ಕೊಂಡ ತಕ್ಷಣನೇ ನೋಡ್ತಾ ಇರ್ಬೋದು, ಈ ವಿಡಿಯೋ ಸ್ವಲ್ಪ ಲಾಂಗ್ ಆಗುತ್ತೆ, ಬಟ್ ನಿಮಗೆ ಬಹಳ ಡೀಟೇಲ್ ಆಗಿ ಪ್ರತಿಯೊಂದನ್ನ ಯಾವ ತರಹ ತಪ್ಪಿಲ್ಲದಂತೆ ತುಂಬಬೇಕು ಅನ್ನೋದನ್ನ ನಿಮಗೋಸ್ಕರ ತಿಳಿಸ್ತೇವೆ. ಸೊ ನೋಡ್ತಾ ಇರ್ಬೋದು, ಯಾವಾಗ ನೀವು ಅದನ್ನು ಕ್ಲಿಕ್ ಮಾಡ್ತೀರಾ ಅಪ್ಲಿಕೇಶನ್ಗೆ ಅಪ್ಲಿಕೇಶನ್ ಅಪ್ಲಿಕೇಶನ್ನ ಲಿಂಕನ್ನು, ಸೊ ಅರ್ಜಿದಾರನ ಲಾಗಿನ್ ಅಂತ ಹೇಳಿ ಈ ಒಂದು ಎರಡು ಡೀಟೇಲ್ಗಳನ್ನು ತೋರಿಸುತ್ತೆ. ಸೊ ಕ್ಯಾಂಡಿಡೇಟ್ ಲಾಗಿನ್ ಹಾಗೆ ಕ್ಯಾಂಡಿಡೇಟ್ ರಿಜಿಸ್ಟರ್. ಇಲ್ಲಿ ಯಾವ್ದು ತಗೋಬೇಕಾಗುತ್ತೆ ನೀವು? ಕ್ಯಾಂಡಿಡೇಟ್ ರಿಜಿಸ್ಟರ್. ಯಾರು ಮೊಟ್ಟ ಮೊದಲನೇ ಬಾರಿಗೆ ಇದನ್ನು ಕ್ರಿಯೇಟ್ ಮಾಡ್ತಾ ಇದ್ದೀರಾ, ಸೊ ಕ್ಯಾಂಡಿಡೇಟ್ ರಿಜಿಸ್ಟರ್. ಸರ್, ಇದಕ್ಕಿಂತ ಮುಂಚೆ ನಾವೇನು ಮಾಡಿದ್ವಿ ಅಲ್ಲ, ಅದೇನದು ನೋಡಿ, ಅದು DigiLocker. That is a DigiLocker. Sir, ಇದು ಕಂಪಲ್ಸರಿ ಬೇಕಾ? ಹೌದು ಸರಿನಾ, ಕಂಪಲ್ಸರಿ ಬೇಕಾಗುತ್ತೆ. I hope ಏನು ಈಗಿನ ಅಭ್ಯರ್ಥಿಗಳಿದ್ದೀರಾ, ಯಂಗ್ಸ್ಟರ್ಸ್ ಇದ್ದೀರಾ, ನಿಮಗೆಲ್ಲ ಗೊತ್ತಿರುತ್ತೆ ಡಿಜಿ ಲಾಕರ್ ಎಲ್ಲ ಕ್ರಿಯೇಟ್ ಮಾಡಿ ಇಟ್ಕೊಂಡಿರ್ತೀರ. ಸೊ ಅಂತಹ ಎಲ್ಲ ಅಭ್ಯರ್ಥಿಗಳು
ಸೊ ಡಿಜಿ ಲಾಕರ್ನ ಜೊತೆ ಜೊತೆಗೇನೆ ತುಂಬ ಇಂಪಾರ್ಟೆಂಟ್ ಆಗಿ ಇನ್ನೊಂದು ವಿಚಾರ ಏನಂತ ಹೇಳಿ ನೋಡೋದಾದರೆ, ನಿಮ್ಮ ಎಸ್ ಎಸ್ ಎಲ್ ಸಿ ಅಂತ ಒಂದು ಕಡೆ ಬರ್ಕೊಂಬಿಡಿ. ನಿಮ್ಮ ಎಸ್ ಎಸ್ ಎಲ್ ಸಿ ಆಗಿರ್ಬೋದು, ಪಿ ಯು ಸಿ ಆಗಿರ್ಬೋದು, ಎಸ್ಪೆಷಲಿ ಡಿಗ್ರಿ, ಯಾಕಂದರೆ ಇದು ಡಿಗ್ರಿ ಮೇಲೇ ಇರೋದ್ರಿಂದ ಡಿಗ್ರಿ ಈ ಒಂದು ನಿಮ್ಮ ಏನು ಸರ್ಟಿಫಿಕೇಟ್ ಇರುತ್ತೆ ಅದರ ಒಂದು ಪಿ ಡಿ ಎಫ್ ನಿಮ್ಮ ಹತ್ರ ಇರಬೇಕಾಗುತ್ತೆ. ಎಸ್ ಎಸ್ ಎಲ್ ಸಿದು, ಪಿ ಯು ಸಿದು, ಡಿಗ್ರಿದು. ಜೊತೆಗೆ ನಿಮ್ಮ ರಿಸರ್ವೇಷನ್ ಸರ್ಟಿಫಿಕೇಟ್ಗಳಾಗಿರುವಂತಹ ಕನ್ನಡ ಮಾಧ್ಯಮ ಆಗಿರ್ಬೋದು, ಹಾಗೆಯೇ ಈ ರೂರಲ್ ಇದ್ದರೆ ರೂರಲ್, ಹಾಗೆಯೇ ಆಸ್ಪಿರೆಂಟ್ಸ್ ಈ ಒಂದು S C S T O B C E W S, ಒಟ್ಟಿನಲ್ಲಿ ನಿಮ್ಮ ಹತ್ರ ಏನೆಲ್ಲ ರಿಸರ್ವೇಷನ್ ಸರ್ಟಿಫಿಕೇಟ್ಗಳಿದ್ದಾವೆ, ಬಹಳ ಮುಖ್ಯವಾಗಿ ತ್ರೀ ಸೆವೆಂಟಿ ಒನ್ ಜೆ ಈ ಒಂದು ಸರ್ಟಿಫಿಕೇಟ್. ಯಾಕಂದರೆ ಈ ಒಂದು ಕೆ ಎ ಕಡೆಯಿಂದ ಈ ಸಲ ಏನು ಕಾಲಾಗಿದೆ ಅದು ಹೈದರಾಬಾದ್ ಕರ್ನಾಟಕದ ಅಭ್ಯರ್ಥಿಗಳಿಗೋಸ್ಕರ. ಸೊ ಹಾಗಾಗಿ ತ್ರೀ ಸೆವೆಂಟಿ ಒನ್ ಜೆ ಈ ಒಂದು ಸರ್ಟಿಫಿಕೇಟ್ಸ್ನು ಸಹ ನಿಮ್ಮ ಹತ್ರ ರೆಡಿ ಇರಬೇಕಾಗತ್ತೆ. ಒಟ್ಟಿನಲ್ಲಿ ಅಲ್ಲಿ ಏನೆಲ್ಲ ಕೇಳ್ತಾರೆ ಇವೆಲ್ಲ ಬಹಳ ಮುಖ್ಯವಾಗಿ ನಿಮ್ಮ ಹತ್ರ ಆಲ್ರೆಡಿ ನೀವೇನು ಮಾಡಿರಬೇಕು, ಈ ಒಂದು ಪಿ ಡಿ ಎಫ್ ಫಾರ್ಮೆಟಲ್ಲಿ ಸೇವ್ ಮಾಡ್ಕೊಂಡಿರ್ಬೇಕಾಗತ್ತೆ. ಇದು ಮಿನಿಮಮ್ ಎಷ್ಟಿರಬೇಕಾಗತ್ತೆ, ಐನೂರು ಕೆ ಬಿಯ ಒಳಗಡೆ ಅಂತ ಹೇಳಿದ್ದಾರೆ. ಫೈವ್ ಹಂಡ್ರೆಡ್ ಕೆ ಬಿಯ ಒಳಗಡೆನೆ. I hope ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಕೆ ಬಿಯನ್ನು ಮಾಡ್ಕೋಬೇಕು ಅಂತೇಳಿ. ಸೊ ಆ ಫೈವ್ ಹಂಡ್ರೆಡ್ ಕೆ ಬಿಯ ಒಳಗಡೆ ಇರಬೇಕಾಗತ್ತೆ. ಸೊ ಗೊತ್ತಾಯಿತು ನಿಮಗೆ ಎಸ್ ಎಸ್ ಎಲ್ ಸಿಯಿಂದ ಹಿಡ್ಕೊಂಡು ಅಪ್ ಟು ನಿಮ್ಮ ಎಲ್ಲ ರಿಸರ್ವೇಷನ್ನ ಸರ್ಟಿಫಿಕೇಟ್ಗಳು ಯಾವ ಥರ ಇರಬೇಕು ಅಂತೇಳಿ. ಸರ್, ಸಿಗ್ನೇಚರ್ ಮತ್ತು ಫೋಟೋ ಏನಾದರೂ ಬೇಕಾ? ಹೌದು, ನೋಡಿ, ನಿಮ್ಮ ಒಂದು ಭಾವಚಿತ್ರ ಅಥವಾ ಫೋಟೋ ಬೇಕಾಗುತ್ತೆ. ಹಾಗೆಯೇ ಬಹಳ ಇಂಪಾರ್ಟೆಂಟಾಗಿ ಸಿಗ್ನೇಚರ್. ಸೊ ಇಲ್ಲಿ ಇವರು ಹೇಳ್ತಾ ಇದ್ದಾರೆ ಸಿಗ್ನೇಚರ್ನ ಮಾತ್ರ ಜೆ ಪಿ ಜೆ ಫಾರ್ಮೆಟಲ್ಲೇ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಜೆ ಪಿ ಜಿ ಅಂತ ನಾವೇನು ಕರಿತೇವೆ ಆ ಒಂದು ಫಾರ್ಮೆಟಲ್ಲೇ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ಸಿಗ್ನೇಚರ್ ಏನಿದೆ ಟೂ ಹಂಡ್ರೆಡ್ ಕೆ ಬಿಯ ಒಳಗಡೆ ಇರಬೇಕು. ಹಾಗೆ ಫೋಟೋ ಏನಿದೆ ಐದುನೂರು ಕೆ ಬಿಯ ಒಳಗಡೆ ಇದ್ದರೆ ನಡೆಯುತ್ತೆ. ಸೊ ಇಷ್ಟೆಲ್ಲ ಈ ಒಂದು ಅರ್ಜಿ ಹಾಕೋಕ್ಕಿಂತ ಮುಂಚೆ ಪ್ರೀ ಪ್ಲ್ಯಾನಿಂಗ್ ಅಥವಾ ಈ ಒಂದು ಈ ಎಲ್ಲ ಸಿದ್ಧತೆಗಳು, ಪ್ರೀ ಪ್ರಿಪ್ರೇಷನ್ ನಿಮಗೆ ಎಲ್ಲ ಬೇಕಾಗುತ್ತೆ. ಸೊ ಇದೆಲ್ಲ ರೆಡಿ ಇಟ್ಕೊಂಡು ನೀವೇನು ಮಾಡಬೇಕು, ಕ್ಯಾಂಡಿಡೇಟ್ ರಿಜಿಸ್ಟರ್ನ ಕ್ಲಿಕ್ ಮಾಡ್ಕೊಂಡ ತಕ್ಷಣವೇ ಸೊ ಇಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ ದ್ಯಾಟ್ ಈಗೇನು ನೀವು ಕ್ಲಿಕ್ ಮಾಡ್ತಾ ಇದ್ದೀರಾ, ನಿಮ್ಮ ಡಿಜಿ ಲಾಕರ್ನ ಆಕ್ಸೆಸ್ ಮಾಡೋದಕ್ಕೆ ನೀವು ಕನ್ಸೆಂಟನ್ನು, ನೀವು ಒಪ್ಪಿಗೆಯನ್ನು ನೀಡ್ತಾ ಇದ್ದೀರಾ, ಓಕೆನಾ ಇಲ್ಲ ಅಂತ ಹೇಳಿ ಕೇಳುತ್ತೆ, ಎಸ್ ಅಥವಾ ನೋ ಅಂತೇಳಿ. ಸೊ ಎಲ್ಲರೂ ಏನು ಮಾಡಬೇಕಾಗುತ್ತೆ, ಎಸ್ ಅಂತ ಕೊಟ್ಟರೆ ಮಾತ್ರ ಅರ್ಜಿ ಏನಾಗುತ್ತೆ ಮುಂದಕ್ಕೆ ಹೋಗುತ್ತೆ. ಅದಾದ ತಕ್ಷಣನೇ ನೆಕ್ಸ್ಟ್ ಏನಂತ ಆಪ್ಷನ್ ಬರುತ್ತೆ, sign in to your account. ಯಾವ ಅಕೌಂಟ್ ಇದು? ಸೊ ವಿಡಿಯೋದ ಆರಂಭದಲ್ಲಿ ಹೇಳಿದ್ವಲ್ವಾ ಈ ಒಂದು ಡಿಜಿ ಲಾಕರ್ನ ಅಕೌಂಟನ್ನು ಯಾವ ಥರ ಕ್ರಿಯೇಟ್ ಮಾಡಬೇಕು ಅಂತೇಳಿ. ಎಸ್, ಇಲ್ಲಿ ನೀವು ಮೊಬೈಲ್ ನಂಬರ್ ಆಗಿರ್ಬೋದು ಅಥವಾ ಯೂಸರ್ ನೇಮನ್ನು ಕೊಟ್ಟಿರ್ತಾರ ಅಥವಾ ಆಧಾರ್ ನಂಬರ್ನ ಕೊಟ್ಟಿರ್ತಾರ. ಯಾವುದು ಕ್ರಿಯೇಟ್ ಮಾಡೋದಕ್ಕೆ? ಡಿಜಿ ಲಾಕರ್ನ ಕ್ರಿಯೇಟ್ ಮಾಡೋದಕ್ಕೆ.
ಆ ಒಂದು ಡಿಜಿ ಲಾಕರ್ನ ಡೀಟೇಲ್ಸ್ಗಳನ್ನು ನೀವು ಇಲ್ಲಿ ಹಾಕಬೇಕಾಗತ್ತೆ. ಸಪೋಸ್ ನಿಮಗೆ ಮೊಬೈಲ್ ನಂಬರ್ ಈಸಿಯಾಗಿ ನೆನಪಿರುತ್ತೆ, ಸೊ ಮೊಬೈಲ್ ನಂಬರ್ನ ಹಾಕಿ ಸೊ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣವೇ ನಿಮ್ಮ ಡಿಜಿ ಲಾಕರ್ಗೆ ರಿಜಿಸ್ಟರ್ ನಂಬರ್ ಏನು ಮಾಡಿರ್ತೀರಲ್ವಾ, ಯಾವ ನಂಬರ್ನ ಹಾಕಿರ್ತೀರಲ್ವಾ, ಎಸ್ ಅದೇ ನಂಬರ್ಗೆ ಅಥವಾ ಅದೇ ಇಮೇಲ್ ಅಡ್ರೆಸ್ಗೆ ಒಂದು ಒ ಟಿ ಪಿಯನ್ನು, ಒನ್ ಟೈಮ್ ಪಾಸ್ವರ್ಡ್ನ ಅವರು ಕಳಿಸ್ತಾರೆ. ಸೊ ಆ ಒನ್ ಟೈಮ್ ಒನ್ ಟೈಮ್ ಪಾಸ್ವರ್ಡ್ನ ನೀವು ಇಲ್ಲಿ ಹಾಕಿ ಏನು ಬರುತ್ತೆ ನೆಕ್ಸ್ಟು, ಈ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣವೇ ನಿಮ್ಮ ಒಂದು ಡಿಜಿ ಲಾಕರ್ನ ಡೀಟೇಲ್ಸ್ಗಳು ಈ ಥರ ಶೋ ಆಗುತ್ತೆ. ನೋಡ್ತಾ ಇರ್ಬೋದು ಸರ್ನಾ, the mobile is associa associated with the multiple accounts. So ನಿಮ್ಮ ಯಾವ ಅಕೌಂಟ್ ನೋಡಿ ಈ ಥರ ಬ್ಲೂ ಟಿಕ್ ಬಂದಿರುತ್ತೆ ಅಥವಾ ಏನು ಸಿಂಗಲ್ ಅಕೌಂಟ್ ಡಿಜಿ ಲಾಕರ್ ಇರುತ್ತೆ. ಸೊ ಅದನ್ನು ನೀವು ಯಾವುದು ಕರೆಕ್ಟಾಗಿದೆ ಅಂತಹ ಒಂದು ಡಿಜಿ ಲಾಕರ್ನ ನೀವೇನು ಮಾಡಿ ಕ್ಲಿಕ್ ಮಾಡ್ಕೊಳ್ಳಿ. ಅಥವಾ ಒಂದೇ ನಂಬರ್ಗೆ ನಿಮ್ಮ ಫ್ಯಾಮಿಲಿಯಲ್ಲಿ ಬೇರೆ ಬೇರೆ ಡಿಜಿ ಲಾಕರ್ನ ನಂಬರ್ಗಳು ಕನೆಕ್ಟ್ ಆಗಿರ್ತವೆ. ಸೊ ಅದರಲ್ಲಿ ನಿಮ್ದು ಯಾವುದು ಅಂತೇಳಿ ನೋಡಿಕೊಂಡು ಕರೆಕ್ಟಾಗಿ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಈ ಥರ ಮಾಡಿದ ತಕ್ಷಣವೇ ನಿಮಗೆ ಈ ಥರದ ಡೀಟೇಲ್ಗಳು ಸಹ ನೋಡೋಕ್ಕೆ ಸಿಗುತ್ತೆ. ಇಲ್ಲಿ ನೀವೇನು ಕ್ಲಿಕ್ ಮಾಡ್ಕೋಬೇಕಾಗತ್ತೆ ನೋಡಿ, ಇಶ್ಯೂಡ್ ಡಾಕ್ಯುಮೆಂಟ್ ಸೆಲೆಕ್ಟ್ ಆಲ್ ಅಂತೇನಿದೆ, ಈ ಒಂದು ಸೆಲೆಕ್ಟ್ ಆಲನ್ನು ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಅಲ್ಲಿ ಏನಾಗುತ್ತೆ, ನಿಮ್ಮ ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ಡಿ ಎಲ್ ಇದ್ದರೆ ಡಿ ಎಲ್ ಆಗಿರ್ಬೋದು, tenth marks card, P U C marks card, ಒಟ್ಟಿನಲ್ಲಿ ಡಿಜಿ ಲಾಕರ್ನಲ್ಲಿ ಏನೆಲ್ಲ ಇದೆ ಎಲ್ಲವೂ ಏನಾಗುತ್ತೆ ಕೆ ಇ ಎ ಏನು ಸಾಫ್ಟ್ವೇರ್ ಇದೆ ಅದರಲ್ಲಿ ಸ್ಟೋರ್ ಆಗಿ ಹೋಗುತ್ತೆ. ಸೊ that ನಾಳೆ ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆಲ್ಲ ಈಸಿ ಆಗುತ್ತೆ ಆಸ್ಪಿರೆಂಟ್ಸ್. ಸೊ ಅದನ್ನು ನೀವೇನು ಮಾಡಬೇಕು, ಅಲೋ ಅಂಥೇಳಿ ಇಲ್ಲಿ ಕೊಡಬೇಕಾಗುತ್ತೆ. ಸೊ ಇಷ್ಟೆಲ್ಲ ಮಾಡುವಷ್ಟರಲ್ಲೇ ನಿಮಗೆ ಏನಾಗುತ್ತೆ, ಈ ಒಂದು ನಿಮ್ಮ ಏನು ಮೊಬೈಲ್ ನಂಬರ್ನ ಕೊಟ್ಟಿರ್ತೀರ ಅದಕ್ಕೆ ವಾಟ್ಸಪ್ ಲಿಂಕ್ ಇತ್ತು ಅಂತಂದರೆ ಅದಕ್ಕೆ ಸಕ್ಸಸ್ಫುಲಿ ರಿಜಿಸ್ಟರ್ಡ್ ಅಥವಾ ಈ ಒಂದು ನಿಮ್ಮ ಎನ್ರೋಲ್ಮೆಂಟ್ ಕ್ರಿಯೇಟ್ ಆಗಿದೆ ಅಂತ ಹೇಳಿ ಒಂದು ಮೆಸೇಜ್ ಬರುತ್ತೆ. ಸೊ ಇಷ್ಟೆಲ್ಲ ಮಾಡಿ ಆದಮೇಲೆ ಏನಾಗುತ್ತೆ, ಈ ಒಂದು ನಿಮ್ಮ ಹೆಸರು ತೋರಿಸುತ್ತೆ ಆಧಾರ್ನಲ್ಲಿ ಇರುವಂತೆ, ಹಾಗೆ ನಿಮ್ಮ ಡೇಟ್ ಆಫ್ ಬರ್ತ್, ಹಾಗೆ ನಿಮ್ಮ ಅಡ್ರೆಸ್, ಹಾಗೆಯೇ ಈ ಒಂದು ಜೆಂಡರ್ ಆಗಿರ್ಬೋದು, ಫೋಟೋ ಆಗಿರ್ಬೋದು, ಇಮೇಲ್, ಒಟ್ಟಿನಲ್ಲಿ ಆಧಾರ್ ಕಾರ್ಡಲ್ಲಿ ಏನೆಲ್ಲ ಡೀಟೇಲ್ಸ್ ಇದೆ ಅವೆಲ್ಲ ನಿಮಗೆ ಇಲ್ಲಿ ಶೋ ಆಗುತ್ತೆ. ಸೊ ಇದನ್ನೆಲ್ಲವನ್ನು ನೋಡಿಕೊಂಡು ನಿಮ್ಮ ಮೊಬೈಲ್ಗೆ ಏನು ಒ ಟಿ ಪಿ ಬಂದಿರುತ್ತೆ, ಒನ್ಸ್ ಅಗೇನ್ ಆ ಒ ಟಿ ಪಿಯನ್ನು ಇಲ್ಲಿ ಹಾಕಿ ವೆರಿಫೈ ಅಂತ ಹೇಳಿ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಸೊ that Aadhaar ಕಾರ್ಡ್ನ ನೀವು ವ್ಯಾಲಿಡೇಟ್ ಮಾಡ್ದಂಗೆ ಆಗುತ್ತೆ ಡಿಜಿ ಲಾಕರಲ್ಲಿ. ಸೊ ಒನ್ಸ್ ಅಗೇನ್ ನೀವೇನು ಮಾಡಬೇಕಾಗುತ್ತೆ, ಲಾಗೌಟ್ ಆಗಿ
ಇದನ್ನೆಲ್ಲ ಮಾಡಿದ ಮೇಲೆ ಮತ್ತೆ ನೀವೇನು ಮಾಡಬೇಕಾಗುತ್ತೆ, ರೀ ಲಾಗಿನ್ ಮಾಡಬೇಕಾಗುತ್ತೆ. ಒನ್ಸ್ ಅಗೇನ್ ಕೆ ಇ ಎ ವೆಬ್ಸೈಟಿಗೆ ಬಂದು ಸೊ ನೋಡ್ತಾ ಇರ್ಬೋದು ಕ್ಯಾಂಡಿಡೇಟ್ ಲಾಗಿನ್ ಅಂತೇನಿದೆ, ಈ ಒಂದು ಆಪ್ಷನ್ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ಮತ್ತೆ ಲಾಗಿನ್ ಮಾಡ್ಕೋಬೇಕಾಗತ್ತೆ. ಯಾವುದನ್ನು ಯೂಸ್ ಮಾಡಿಕೊಂಡು ನೀವು ಡಿಜಿ ಲಾಕರ್ಗೆ ಕೊಟ್ಟಂತಹ ಐದರ್ ಮೊಬೈಲ್ ನಂಬರ್ ಆಗಿರ್ಬೋದು, ಆಧಾರ್ ನಂಬರ್ ಆಗಿರ್ಬೋದು, ಅಥವಾ ಯೂಸರ್ ನೇಮ್ ಆಗಿರ್ಬೋದು ಆಸ್ಪಿರೆಂಟ್ಸ್. ಸೊ I hope ನೀವೆಲ್ಲ ಮೊಬೈಲ್ ನಂಬರ್ನ ಈಸಿಯಾಗಿ ನೆನ್ಪಿಟ್ಕೊಳ್ತೀರ. ಸೊ ಮೊಬೈಲ್ ನಂಬರ್ನ ಅಲ್ಲಿ ಹಾಕಿ. ಸೊ ಮೊಬೈಲ್ ನಂಬರ್ ಹಾಕಿದ ತಕ್ಷಣ ಯಾವುದು ಡಿಜಿ ಲಾಕರ್ಗೆ ಸ್ಟಾರ್ಟಿಂಗಲ್ಲಿ ಕೊಟ್ಟಿರ್ತೀರಲ್ವ ಆರಂಭದಿಂದ, ಎಸ್ ಅದೇ ನಂಬರ್ನ ನೀವು ಇಲ್ಲಿ ಹಾಕಬೇಕಾಗತ್ತೆ. ಹಾಗೆ ಸೆಕ್ಯೂರಿಟಿಯನ್ನು ಕೇಳ್ತಾರೆ ಅಲ್ಲಿ, ಸೆಕ್ಯೂರಿಟಿ ಪಿನ್ ಅಂತ ನೀವು ಏನು ಕ್ರಿಯೇಟ್ ಮಾಡ್ಕೊಳ್ಳುವಾಗ, ಡಿಜಿ ಲಾಕರ್ನ ಕ್ರಿಯೇಟ್ ಮಾಡ್ಕೊಳ್ಳುವಾಗ ಹಾಕಿರ್ತೀರಲ್ವಾ, ಎಸ್, ಅದೇ ಒಂದು ಸೆಕ್ಯೂರಿಟಿ ಪಿನ್ನನ್ನು ಹಾಕಿದ ತಕ್ಷಣವೇ ಒ ಟಿ ಪಿ ಅಂತೇಳಿ ಒಂದು ಬಾಕ್ಸ್ ಬರುತ್ತೆ. ಸೊ ಆ ಒಂದು ಒ ಟಿ ಪಿಯಲ್ಲಿ ನೀವು ಜಸ್ಟ್ ಕರ್ಸರ್ನ ಇಟ್ಟು ಕ್ಲಿಕ್ ಮಾಡಿ ಒಂದು ಎರಡು ಮೂರು ಸೆಕೆಂಡ್ ವೇಟ್ ಮಾಡೋಷ್ಟರಲ್ಲೇ ನಿಮ್ಮ ಒಂದು ಮೊಬೈಲ್ಗೆ ಏನಾಗುತ್ತೆ, ಒನ್ ಟೈಮ್ ಪಾಸ್ವರ್ಡ್ ಬರುತ್ತೆ. ಆ ಒನ್ ಟೈಮ್ ಪಾಸ್ವರ್ಡ್ನ ನೀವು ಹಾಕಬೇಕಾಗತ್ತೆ. ಒನ್ ಟೈಮ್ ಪಾಸ್ವರ್ಡ್ ಹಾಕಿದ ತಕ್ಷಣವೇ ಸೊ ಇದೆಲ್ಲ ಹಾಕಿದ ನಂತರ ಬಹಳ ಮುಖ್ಯವಾಗಿರುವಂತಹ ಮೇನ್ ವಿಂಡೋ ಓಪನ್ ಆಗುತ್ತೆ. ನೋಡ್ತಾ ಇರ್ಬೋದು, ಸರಿಸುಮಾರು ಒಂದು ಹನ್ನೊಂದು ಸ್ಟೆಪ್ಗಳಲ್ಲಿ ನಿಮ್ಮ ಅಪ್ಲಿಕೇಶನ್ ಇಲ್ಲಿ ಫಿಲ್ ಆಗುತ್ತೆ. ಸೊ ಮೊಟ್ಟ ಮೊದಲನೇದಾಗಿ basic details, okay, basic details ಆಗಿರ್ಬೋದು, ಅಡ್ರೆಸ್ ಆಗಿರ್ಬೋದು, ಹಾಗೆ ಡಿಜಿ ಲಾಕರ್ನ ಕೆಲವೊಂದು ಅಪ್ಡೇಟ್ಗಳಾಗಿರ್ಬೋದು, ಹಾಗೆ ರಿಸರ್ವೇಷನ್ನ ಅಪ್ಡೇಟ್ ಮಾಡೋದಾಗಿರ್ಬೋದು. ಸೊ ಇದನ್ನೆಲ್ಲವನ್ನ ಈಗ ನಿಮಗೆ ತೋರಿಸ್ತೇವೆ ನೋಡಿ. ನೋಡಿ ಇಲ್ಲಿ ಹೇಳ್ತಾ ಇದ್ದಾರೆ ಅಭ್ಯರ್ಥಿಗಳು ಒಂದರಿಂದ ಹನ್ನೊಂದನ್ನು ಕಂಪಲ್ಸರಿಯಾಗಿ ನೀವು ತುಂಬಲೇಬೇಕಾಗತ್ತೆ ಅಂತೇಳಿ ಹೇಳಿದ್ದಾರೆ. ಸೊ ನಿಮಗೆ ಹೇಳಿದ್ವಿ ಒಂದರಿಂದ ಹನ್ನೊಂದನೇದು ಏನೆಲ್ಲ ಸ್ಟೆಪ್ಗಳು ಅಂತೇಳಿ. ಎಸ್, ಸೊ ಅದನ್ನೆಲ್ಲ ನೀವು ತುಂಬಿದಾಗ ಮಾತ್ರ ನಿಮ್ಮ ಅಪ್ಲಿಕೇಶನ್ ಸಕ್ಸಸ್ಫುಲ್ ಆಗಿ ಸಬ್ಮಿಟ್ ಆಗುತ್ತೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಒಂದು ವೇಳೆ ಡಿಜಿ ಲಾಕರ್ನಲ್ಲಿ ಕೊಟ್ಟಂತಹ ಫೋಟೋ ಒಂದು ವೇಳೆ ಬರಲಿಲ್ಲ ಅಂತಂದರೆ ನೀವು ಅರ್ಜಿಯನ್ನು ಹಾಕುವಾಗ ಸ್ಟೆಪ್ ನಂಬರ್ ಹತ್ತರಲ್ಲಿ ನೋಡಿ, ಇಲ್ಲಿ ಸ್ಟೆಪ್ ನಂಬರ್ ಹತ್ತು ಏನಿದೆ, ಈ ಒಂದು ಡಾಕ್ಯುಮೆಂಟ್ಸ್ ಅಂತ ಏನಿದೆ, ಇಲ್ಲಿ ನೀವು ಈ ಹಂತದಲ್ಲಿ ನೀವೇನು ಮಾಡಬೇಕು, ಕಡ್ಡಾಯವಾಗಿ ನಿಮ್ಮ ಒಂದು ಫೋಟೋವನ್ನು ಹಾಕಲೇಬೇಕಾಗುತ್ತೆ. ಆಲ್ಮೋಸ್ಟ್ ಎಲ್ಲ ಅಭ್ಯರ್ಥಿಗಳದ್ದು ಆಟೋಮೆಟಿಕ್ಕಾಗಿ ಫೋಟೋ ಬರುತ್ತೆ, ಬಟ್ ಟೆಕ್ನಿಕಲ್ ಕಾರಣಗಳಿಂದ ಕೆಲವೊಂದು ಅಭ್ಯರ್ಥಿಗಳದ್ದು ಬರಲಿಲ್ಲ ಅಂದರೆ ಮ್ಯಾನ್ಯುವಲಿ ನೀವೇನು ಮಾಡಬೇಕು, ಈ ಒಂದು ಹತ್ತನೇ ಒಂದು ಸೀರಿಯಲ್ ಏನಿದೆ ಸೊ ಅದರಲ್ಲಿ ನಿಮ್ಮ ಒಂದು ಫೋಟೋವನ್ನು ಹಂಡ್ರೆಡ್ ಕೆ ಬಿ ಇಟ್ಕೊಂಡು ನೀವು ಅಪ್ಲೋಡ್ ಮಾಡಬೇಕು ಅಂತೇಳಿ ಹೇಳಿದ್ದಾರೆ. ಹಾಗೆಯೇ ನೆನಪಿರಲಿ, ಅದು ಹಾಲ್ ಟಿಕೆಟಲ್ಲಿನೂ ಸಹ ಪ್ರಿಂಟ್ ಆಗುತ್ತೆ. ಸೊ ಹಾಗಾಗಿ ಬಹಳ ರೀಸೆಂಟ್ ಆಗಿರುವಂತಹ ಫೋಟೋ ಏನಿದೆ ಹಾಗೆ ಅದನ್ನೇ ನೀವೇನು ಮಾಡಬೇಕು, ಕೊನೆಯ ಕ್ಷಣದವರೆಗೂ ಅದೇ ಒಂದು ಫೋಟೋವನ್ನು ಇಟ್ಕೋಬೇಕಾಗುತ್ತೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಸ್ಟೆಪ್ ಒನ್ ಅಲ್ಲಿ ನೋಡ್ತಾ ಇರ್ಬೋದು. ಸೊ ಅಭ್ಯರ್ಥಿ ಹೆಸರು ಎಲ್ಲ ಬಂದಿರುತ್ತೆ ಆಲ್ರೆಡಿ, ಹಾಗೆ ಸರಿನಾ, ಹಾಗೇನ ಹಾಗೇನೆ ಈ ಒಂದು ನಿಮ್ಮ ಫೋಟೋ ಎಲ್ಲ ಬಂದಿರುತ್ತೆ, ಹಾಗೆ ನಿಮ್ಮ ಇಮೇಲ್ I D ಸಹ ಬಂದಿರುತ್ತೆ. ಬಂದಿಲ್ಲ ಅಂತಂದ್ರೆ ನೀವೇನು ಮಾಡಿ ಅಲ್ಲಿ ಟೈಪ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ತಂದೆ ಹೆಸರು, ತಾಯಿಯ ಹೆಸರು, ಸರಿನಾ, ಇಲ್ಲಿ ನೋಡಿ ಜೆಂಡರ್, ಹಾಗೆ ಜನ್ಮ ದಿನಾಂಕ ಎಲ್ಲವನ್ನ ನೀವೇನು ಮಾಡಬೇಕಾಗತ್ತೆ, ಫಿಲ್ ಮಾಡಬೇಕಾಗತ್ತೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ನೀವು ಗ್ರಾಮೀಣ ಅಭ್ಯರ್ಥಿಗಳು ಆಗಿತ್ತು ಅಂತ ಅನ್ನೋದಾದರೆ ಸೊ ನೋಡ್ತಾ ಇರ್ಬೋದು, ಗ್ರಾಮೀಣ ಅಧ್ಯಯನ ಒಂದರಿಂದ ಹತ್ತು, ಎಸ್ ಇದ್ರೆ ಎಸ್ ಅಂತ ಹಾಕಿ, ನೋ ಇದ್ರೆ ನೋ ಅಂತ ಹಾಕಿ. ಹಾಗೆ ಕನ್ನಡ ಮಾಧ್ಯಮ ಒಂದರಿಂದ ಹತ್ತು ತರಗತಿ ಓದಿದಿರಾ ಅಂತಂದರೆ ಸೊ ಎಸ್ ಇದ್ರೆ ಎಸ್, ನೋ ಇದ್ರೆ ನೋ. ಸಪೋಸ್ ನೀವು ಮ್ಯಾರಿಡ್ ಆಗಿದ್ರೆ ಎಸ್ ಇದ್ರೆ ಎಸ್ ಅಥವಾ ನೋ ಇದ್ರೆ ನೋ. ಸೊ ಎಸ್ ಇತ್ತಂದರೆ ನಿಮ್ಮ ಒಂದು ಏನು ಪಾರ್ಟ್ನರ್ ಇದ್ದಾರೆ ಅವರ ಹೆಸರನ್ನ ಹಾಕಬೇಕಾಗತ್ತೆ. ಹಾಗೆಯೇ ನೋಡಿ ಇಲ್ಲಿ ಪರ್ಯಾಯ ಸಂಖ್ಯೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನೀವು ನಿಮ್ಮ ಬ್ರದರ್ ಆಗಿರ್ಬೋದು, ನಿಮ್ಮ ಯಾರು ಸ್ನೇಹಿತರಿದ್ದಾರೆ, ಆ ಪರ್ಯಾಯ ನಂಬರ್ ನಿಮ್ಮ ಹತ್ರ ಎರಡು ನಂಬರ್ ಇರಲಿಲ್ಲ ಅಂದರೆ ಅವ್ರ ನಂಬರ್ನ ಕೊಡಬೇಕಾಗುತ್ತೆ. ಹಾಗೆಯೇ alternative email I D once again ಅದನ್ನೇ ಮಾಡಿ. ಹಾಗೆಯೇ ಯಾವ ಸ್ಟೇಟಿಂದ ನೀವು ಅರ್ಜಿಯನ್ನು ಹಾಕಿದ್ದೀರಾ, ಅಫ್ಕೋರ್ಸ್ ಕರ್ನಾಟಕ, ಹಾಗೆ ನಿಮ್ಮ ಡಿಸ್ಟಿಕ್ನ ಸೆಲೆಕ್ಟ್ ಮಾಡಿಕೊಂಡು ಇಷ್ಟೆಲ್ಲ ಮಾಡಿಕೊಂಡು ಸೇವ್ ಅಂತ ಕ್ಲಿಕ್ ಮಾಡಿದಾಗ ಸ್ಟೆಪ್ ಒನ್ ಕ್ಲಿಯರ್ ಆಗಿ ಹೋಗುತ್ತೆ. ಸೊ ಸ್ಟೆಪ್ ಒನ್ ಕ್ಲಿಯರ್ ಆದ ತಕ್ಷಣವೇ ಈ ಥರ ನೋಡಿ ಸಕ್ಸಸ್ ಅಂತ ಹೇಳಿ ಒಂದು ನಿಮಗೆ ಈ ಥರ ಒಂದು ಪಾಪಪ್ ಮೆಸೇಜ್ ನಿಮಗೆ ನೋಡೋಕೆ ಸಿಗುತ್ತೆ. ಹಾಗೆಯೇ ನೋಡ್ತಾ ಇರ್ಬೋದು ಸ್ಟೆಪ್ ಟೂದಲ್ಲಿ ಏನಿದೆ ಸರ್ ನೋಡಿ. ಸ್ಟೆಪ್ ಟೂದಲ್ಲಿ ಒನ್ಸ್ ಅಗೇನ್ ನಿಮ್ಮ ಅಡ್ರೆಸ್ನ ಇಲ್ಲಿ ಫಿಲ್ ಮಾಡಬೇಕಾಗತ್ತೆ. ಸ್ಟೇಟ್, ಡಿಸ್ಟಿಕ್, ನಿಮ್ಮ ಅಡ್ರೆಸ್, ಸರಿನಾ? ಅಡ್ರೆಸ್ನ ಇಲ್ಲಿ ನೀಟಾಗಿ ನಿಮ್ಮ ಮನೆ ಅಡ್ರೆಸ್ ಏನಿದೆ, ಲೆಟರ್ ಎಲ್ಲ ತಲುಪುತ್ತಲ್ಲ ಆ ಒಂದು ಅಡ್ರೆಸ್ನ ಹಾಕಿ ವಿತ್ ಪಿನ್ ಕೋಡ್ ಸೇವ್ ಅಂತ ಕ್ಲಿಕ್ ಮಾಡಬೇಕಾಗುತ್ತೆ. ಹಾಗೆಯೇ ಮೂರನೇ ಸ್ಟೆಪ್ಪು ಈ ಒಂದು ಡಿಜಿ ಲಾಕರ್ನ ಸ್ಟೆಪ್ ಆಗಿರುತ್ತೆ. ಸೊ ಅದರಲ್ಲಿ ಎಸ್ ಎಸ್ ಎಲ್ ಸಿ ಆಗಿರ್ಬೋದು, ಪಿ ಯು ಸಿ ಆಗಿರ್ಬೋದು, ಹಾಗೆ ಡಿಗ್ರಿ ಆಗಿರ್ಬೋದು, ಸರಿನಾ? ಪ್ರತಿಯೊಂದನ್ನು ಅಲ್ಲಿ ಅಪ್ಡೇಟ್ ಮಾಡಿ. ಯಾಕಂದರೆ ಈ ಒಂದು ಪ್ರತಿಯೊಂದು ಅಲ್ಲಿ ಅಪ್ಡೇಟ್ ಆಗಿರಲ್ಲ, ಕೆಲವೊಂದು ಸಲ ಅಪ್ಡೇಟ್ ಆಗಿರುತ್ತೆ, ಕೆಲವೊಂದು ಸಲ ಅಪ್ಡೇಟ್ ಆಗಿರಲ್ಲ. ಸೊ ನೀವು ಏನಾಗುತ್ತೆ ಅಲ್ಲಿ ಮ್ಯಾನ್ಯುವಲಿ ಆ ಒಂದು ಡಿಜಿ ಲಾಕರ್ನ ಸೆಕ್ಷನಲ್ಲಿ ಹೋಗಿ ಸಪೋಸ್ ಪಿ ಯು ಸಿ ಆದಮೇಲೆ ಡಿಗ್ರಿದು ಮಾರ್ಕ್ಸ್ ಕಾರ್ಡ್ಗಳು ಅಲ್ಲಿ ಬಂದಿಲ್ಲ ಅಂತಂದರೆ ನೀವೇನು ಮಾಡಬೇಕು, ಅಲ್ಲಿ ಅಪ್ಡೇಟನ್ನು ಮಾಡಬೇಕಾಗತ್ತೆ. ಯಾವ ಬೋರ್ಡಿಂದ ಪಾಸ್ ಆಗಿದ್ದೀರಾ, ಅಂದರೆ ಯಾವ ಯೂನಿವರ್ಸಿಟಿಯಿಂದ ಪಾಸ್ ಆಗಿದ್ದೀರಾ, ಯಾವ ಮಂತಲ್ಲಿ ಪಾಸ್ ಆಗಿದ್ದೀರಾ, ಪ್ರತಿಯೊಂದನ್ನು ನೀವು ಅಲ್ಲಿ ಏನು ಮಾಡಬೇಕಾಗುತ್ತೆ, ಕೊಡಬೇಕಾಗತ್ತೆ. ಹಾಗೆ ನೋಡಿ ಸ್ಟೆಪ್ ಫೋರಲ್ಲಿ ಏನಿರುತ್ತೆ, ಅದಾದಮೇಲೆ ಸೇವ್ ಅಂತ ಹೇಳಿ ಕ್ಲಿಕ್ ಮಾಡಿಕೊಂಡು ಪ್ರೊಸೀಡ್ ಅಂತ ಹೇಳಿ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಸೊ ಇದು ಎಲ್ಲ ಸ್ಟೆಪ್ಪಿಗೆ ಕಾಮನ್ ಆಗಿರುವಂತಹ ಒಂದು ಪ್ರೋಸೆಸ್. ಸೊ ಇದನ್ನು ನೀವು ಮಾಡ್ತಾ ಹೋಗಬೇಕಾಗತ್ತೆ. ಹಾಗೆ ಸ್ಟೆಪ್ ಫೋರಲ್ಲಿ ಅಭ್ಯರ್ಥಿಯ ಮೀಸಲಾತಿ ವಿವರಗಳು. ಸೊ ನಿಮ್ಮ ಕೆಟಗರಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ caste certificate R D number ಏನಿರುತ್ತೆ ಅದು ಇಲ್ಲಿ ಹಾಕಬೇಕಾಗತ್ತೆ. ಹಾಗೆ ಇನ್ಕಮ್ನ ಒಂದು ವಿವರಗಳು ಇಲ್ಲಿ ಹಾಕಬೇಕಾಗತ್ತೆ. ಹಾಗೆ ಈ ಒಂದು ನಿಮ್ಮ ಇನ್ಕಮ್ ಏನಿದೆ ಎಂಟು ಲಕ್ಷಕ್ಕಿಂತ ಜಾಸ್ತಿ ಇದೆನಾ, ಎಸ್ ಇದ್ರೆ ಎಸ್ ಅಥವಾ ನೋ ಇದ್ರೆ ನೋ. ಸೊ ನೀವೇನು ಹಾಕಿದ್ರು ನೀವೇನು ಮಾಡಬೇಕು, ನಿಮ್ಮ ಆರ್ ಡಿ ನಂಬರ್ ಇನ್ಕಮ್ದು ಏನಿರುತ್ತೆ ಅದನ್ನು ಕಂಪಲ್ಸರಿ ಇಲ್ಲಿ ಹಾಕಬೇಕಾಗತ್ತೆ. ಹಾಗೆ ಇದು ಹೆಚ್ ಕೆ ಭಾಗದ ಅಭ್ಯರ್ಥಿಗಳಿಗೆ ಆಗಿರೋದ್ರಿಂದ ಎಚ್ ಕೆ ಭಾಗದ ಅಭ್ಯರ್ಥಿಗಳು ಅಂತೇಳಿ ಇಲ್ಲಿ ಆಪ್ಷನ್ ಇರುತ್ತೆ, ಎಸ್ ಅಂತ ಕ್ಲಿಕ್ ಕೊಡ್ ಕ್ಲಿಕ್ ಕೊಡಿ. ಹಾಗೆಯೇ ಮೀಸಲಾತಿಯನ್ನು ಬಯಸುತ್ತೀರಾ ಈ ಒಂದು ಕೋಟಾದ ಅಡಿಯಲ್ಲಿ, ಎಸ್ ಅಂತ ಹೇಳಿ ಕ್ಲಿಕ್ ಮಾಡಬೇಕಾಗತ್ತೆ. ಹಾಗೆಯೇ ಈ ಒಂದು ಆರ್ ಡಿ ನಂಬರ್ ಏನು ಹೈದರಾಬಾದ್ ಕರ್ನಾಟಕ ಸರ್ಟಿಫಿಕೇಟ್ನ ಆರ್ ಡಿ ನಂಬರ್ ಇರುತ್ತೆ ಅದನ್ನೆಲ್ಲವನ್ನ ಹಾಕಿ, ಜೊತೆಗೆ ನೋಡಿ ಇ ಡಬ್ಲ್ಯೂ ಎಸ್ ಇದ್ರೆ ಇ ಡಬ್ಲ್ಯೂ ಎಸ್ ಹಾಕಿ, ಸರಿನಾ? ಈ ಥರ ಪ್ರತಿಯೊಂದನ್ನು ನಿಮ್ಗೇನೆಲ್ಲ ಸಂಬಂಧಿಸಿರುತ್ತೆ ಅದನ್ನೆಲ್ಲವನ್ನ ನೀವು ನೋಡಿಕೊಂಡು ಪ್ರತಿಯೊಂದನ್ನು ನೀವು ಅಲ್ಲಿ ಹಾಕಿ ನೀವೇನು ಮಾಡಬೇಕಾಗತ್ತೆ ನೋಡಿ, ನೀವು ಯಾವಾಗ ಯಾವಾಗ ಆರ್ ಡಿ ನಂಬರ್ಗಳನ್ನೆಲ್ಲ ಹಾಕ್ತೀರಾ ವೆರಿಫೈಡ್ ವೆರಿಫೈಡ್ ಅಂಥೇಳಿ ಬಂದ್ಬಿಡುತ್ತೆ ಆಟೋಮೆಟಿಕ್ಕಾಗಿ. ಬಹಳ ನಿಧಾನಕ್ಕೆ ಹಾಕಬೇಕಾಗತ್ತೆ, ಅರ್ಜೆಂಟ್ ಅರ್ಜೆಂಟ್ ಮಾಡಿ ಹಾಕಿದರೆ ಏನಾಗಲ್ಲ, ಈ ಏನಾಗಲ್ಲ, ಇದು ಆಟೋಮೆಟಿಕ್ ಲೋಡ್ ಆಗೋದ್ರಿಂದ ಇವೆಲ್ಲ ತೋರಿಸೋದಿಲ್ಲ ನಿಮಗೆ, ಸರಿನಾ? ಬಹಳ ನೀಟಾಗಿ ನಿಧಾನಕ್ಕೆ ಹಾಕಬೇಕಾಗುತ್ತೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ, ಸೊ ನಾವು ಆಲ್ರೆಡಿ ಹೇಳಿದ ಹಾಗೆ ಎಜುಕೇಷನ್ ಕ್ವಾಲಿಫಿಕೇಷನಲ್ಲಿ ಸೊ ಟೆಂತ್ ಆದಮೇಲೆ ಪಿ ಯು ಸಿ ಆದಮೇಲೆ ಏನೆಲ್ಲ ಅಪ್ಡೇಟ್ ಆಗಿರಲ್ಲ, ನಿಮ್ಮ ಏನೆಲ್ಲ ಕೋರ್ಸ್ಗಳನ್ನು ನೀವು ಓದಿದ್ದೀರಾ, ಅಫ್ಕೋರ್ಸ್ ಡಿಗ್ರಿ ಅಂತೂ ಎಲ್ಲರೂ ಕಂಪಲ್ಸರಿಯಾಗಿ ನೋಡ್ತಾ ಇರ್ಬೋದು ಯು ಜಿ ಡಿಗ್ರಿ, ಯಾಕಂದರೆ ಈ ಟ್ರೈನಿಂಗ್ ಇರೋದೇ ಡಿಗ್ರಿ ಆಧಾರದ ಮೇಲೆ ಆಗಿರೋದ್ರಿಂದ so U G degree under graduation ಡಿಗ್ರಿಯನ್ನು ನೀವು ಕಂಪಲ್ಸರಿಯಲ್ಲಿ ಫಿಲ್ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಸ್ಟೆಪ್ ಆರಲ್ಲಿ ನೋಡ್ತಾ ಇರ್ಬೋದು ಈ ಒಂದು ಅಭ್ಯರ್ಥಿಯ ಹೆಚ್ಚುವರಿ ಮೀಸಲಾತಿ ವಿವರಗಳು ಅಂತೇಳಿ. ಸೊ ಬರೇ ಈ ಒಂದು ಏನು S C S T O B C ಮೀಸಲಾತಿಗಳನ್ನೆಲ್ಲ ಬಿಟ್ಟು ಇನ್ನು ಉಳಿದಂತೆ ಮತ್ತೆ ಏನಾದರೂ ನಿಮಗೆ ಇದೆನಾ, ಎಕ್ಸಾಂಪಲ್ ನಿಮಗೆ ವಯಸ್ಸಿನ ವಯೋಮಿತಿ ಏನಾದರೂ ಕೋರಿದ್ರೆ ಸರಿನಾ? ಸೊ ಅಂತಹ ಟೈಮಲ್ಲಿ ಇದು ಯೂಸ್ ಆಗುತ್ತೆ. ಹಾಗೆ ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳು ಇತ್ತು ಅಂತಂದರೆ ಇಲ್ಲಿ ನೀವು ನಿಮ್ಮ ಡೀಟೇಲ್ಸನ್ನು ಇಲ್ಲಿ ಫಿಲ್ ಮಾಡಬೇಕಾಗುತ್ತೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಎಸ್ ಪಿ ಡಬ್ಲ್ಯೂ ಡಿ ಪ್ರಮಾಣ ಪತ್ರ ನೀಡಿದಂತಹ ದಿನಾಂಕ, ಯೋಜನಾ ನಿರಾಶ್ರಿತರು ಬಂದರೆ ಅದು ಪ್ರತಿಯೊಂದು ಆಯಿತಾ, ಅಡಿಷ್ನಲ್ ನಿಮ್ಮ ಒಂದು ರಿಸರ್ವೇಷನ್ ಏನೇನಿದೆ ಪ್ರತಿಯೊಂದನ್ನು ನೀವು ಕ್ಲಿಕ್ ಮಾಡಿ ಸೇವ್ ಮತ್ತು ಪ್ರೊಸೀಡ್ ಅಂತ ಹೇಳಿ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ವಯಸ್ಸಿನ ವಯೋಮಿತಿಯನ್ನು ನೀವು ಕೋರಿದ್ದೇ ಆಗಿದ್ದರೆ, ಈ ಒಂದು ಸಡಿಲಿಕೆಯನ್ನು ಕೋರಿದ್ದೇ ಆಗಿದ್ದರೆ ಯಾವ ಬೇಸ್ ಮೇಲೆ ಕೋರ್ತೀರಾ? ಎಕ್ಸಾಂಪಲ್ ಎಕ್ಸ್ ಮಿಲಿಟರಿ ಪರ್ಸನ್, ಹಾಗೆ ಡಿಫ್ರೆಂಟ್ಲಿ ಏಬಲ್ಡ್, ಬಾಂಡ್ ಲೇಬರ್, ಸರಿನಾ? ಹಾಗೆ ಡಿಪಾರ್ಟ್ಮೆಂಟ್ ಇನ್ ಸರ್ವಿಸ್ ಕ್ಯಾಂಡಿಡೇಟಾ. ಸೊ ಇದನ್ನೆಲ್ಲವನ್ನ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಈ ರೀತಿಯಾಗಿ ಟೋಟಲ್ ಆಗಿ ಆಯಿತಾ ನಿಮ್ಮ ಒಂದು ಈ ಒಂದು ಆರು ಮತ್ತು ಎಸ್ ಆರು ಮತ್ತು ಏಳನೇ ಸ್ಟೆಪ್ ಏನಾಗುತ್ತೆ ಕಂಪ್ಲೀಟ್ ಆಗುತ್ತೆ. ನೋಡಿ, ಏಳನೇ ಸ್ಟೆಪ್ಪಲ್ಲಿ ಏನಿದೆ, ಎಸ್ ಕ್ಯಾಂಡಿಡೇಟ್ನ ಅದರ್ ಡೀಟೇಲ್, ನೀವು ಯಾವುದಾದ್ರೂ ಕ್ರಿಮಿನಲ್ ಪ್ರಕರಣಗಳಲ್ಲಿ ಶಿಕ್ಷೆಗೆ ಒಳಗಾಗಿದ್ದೀರಾ, ಸೊ ಎಲ್ಲ ನೋ ಅಂತ ಕೊಟ್ಟು ನೀವೇನು ಮಾಡಿ ಸೇವ್ ಮತ್ತು ಪ್ರೊಸೀಡನ್ನು ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಆಯಿತಾ, ಇದು ಕಾಮನ್ ಆಗಿ ಕೇಳುತ್ತೆ ಎಕ್ಸ್ಪೀರಿಯನ್ಸ್ ಅಂತೇಳಿ, ಕಡ್ಡಾಯವಾಗಿ ಏನಿರೋದಿಲ್ಲ, ಇದ್ರೆ ಎಸ್ ಅಂತ ಹಾಕಿ, ನೋ ಇದ್ರೆ ನೋ ಅಂತ ಹಾಕಿ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಕನ್ನಡ, ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಡಾಕ್ಯುಮೆಂಟ್. ಸೊ ಇದು ಬಹಳ ಇಂಪಾರ್ಟೆಂಟ್ ಸ್ಟೇಜ್ ನೋಡಿ. ಈ ಒಂದು ಡಾಕ್ಯುಮೆಂಟಲ್ಲಿ ನಾವು ಆಲ್ರೆಡಿ ವಿಡಿಯೋದ ಆರಂಭದಲ್ಲಿ ಹೇಳಿದ ಹಾಗೆ ಎಲ್ಲ ಡಾಕ್ಯುಮೆಂಟ್ಗಳನ್ನು ನೋಡ್ತಾ ಇರ್ಬೋದು. ಫೋಟೋ ಎರಡುನೂರು ಕೆ ಬಿ ಒಳಗಡೆ, ಸಿಗ್ನೇಚರ್ ಎರಡುನೂರು ಕೆ ಬಿ ಒಳಗಡೆ, ಬಟ್ ಜೆ ಪಿ ಜೆ ಫಾರ್ಮಲ್ಲಿ ಸಿಗ್ನೇಚರ್. ಹಾಗೆಯೇ ಏಜ್ ರಿಲ್ಯಾಕ್ಸೇಷನ್ ಒಂದು ವೇಳೆ ಕೋರಿದ್ರೆ ಕಲ್ಯಾಣ ಕರ್ನಾಟಕ, ಹಾಗೆ ಪಿ ಡಿ ಪಿ ಇದ್ದರೆ, ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ದರೆ, ಪಿ ಡಬ್ಲ್ಯೂ ಡಿ ಇದ್ದರೆ, ಪ್ರತಿಯೊಂದು ಡಾಕ್ಯುಮೆಂಟ್ಗಳು ಸರಿನಾ, ಕಂಪಲ್ಸರಿ ಕನ್ನಡ ಪಾಸ್ ಆಗಿರೋ ಡಾಕ್ಯುಮೆಂಟ್ ಇದ್ದರೆ, ರೂರಲ್ ಇದ್ದರೆ, ಕನ್ನಡ ಮೀಡಿಯಮ್ ಇದ್ದರೆ, ಪ್ರತಿಯೊಂದನ್ನು ನೀವೇನು ಮಾಡಬೇಕು ಸ್ಕ್ಯಾನ್ ಮಾಡಿ. ನಾವು ಆಲ್ರೆಡಿ ಹೇಳಿದ ಹಾಗೆ ಈ ಒಂದು ಐನೂರು ಕೆ ಬಿಯ ಒಳಗಡೆನೆ, ಹಾಗೆ ಫೋಟೋ ಸಿಗ್ನೇಚರ್ ಇದ್ದರೆ ಟೂ ಹಂಡ್ರೆಡ್ ಕೆ ಬಿ ಒಳಗಡೆನೆ ರೆಡಿ ಇಟ್ಕೊಂಡು ಪ್ರತಿಯೊಂದನ್ನು ನೀಟಾಗಿ ಪ್ರೊಸೀಡ್ ಆಯಿತಾ, ಅಪ್ಲೋಡ್ ಅಂತ ಮಾಡಿ, ಪ್ರೊಸೀಡ್ ಅಂತ ಮಾಡಿ, ಸೇವ್ ಅಂತ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಸೊ ಈ ಇಷ್ಟೆಲ್ಲ ಮಾಡುವ ಒಂದು ಹೊತ್ತಿಗೆ ಏನಾಗುತ್ತೆ, ನಿಮ್ಮ ಒಂದು ಟೋಟಲ್ ಆಗಿರುವಂತಹ ಒಂದರಿಂದ ಹತ್ತು ಹಂತಗಳು ಮುಗಿದೋಗಿರ್ತವೆ. ಕೊನೆಯ ಹಂತ ಫೈನಲ್ ಒಂದು ಸಬ್ಮಿಷನ್ ಆಗಿರುತ್ತೆ. ಸೊ ಅಲ್ಲಿ ನೀವೇನು ಮಾಡಬೇಕಾಗುತ್ತೆ, ಅರ್ಜಿ ಶುಲ್ಕವನ್ನು ಪೇಮೆಂಟ್ ಮಾಡಬೇಕಾಗುತ್ತೆ. ಸೊ ಯಾರೆಲ್ಲ ಜನರಲ್ ಅಭ್ಯರ್ಥಿಗಳಿದ್ದೀರಾ, ಜೊತೆಗೆ two A, two B, three A, three B ಅಭ್ಯರ್ಥಿಗಳಿದ್ದೀರಾ, ನಿಮಗೆ ಏಳ್ನೂರ ಐವತ್ತು ರೂಪಾಯಿ ಫೀಸನ್ನು ಇಟ್ಟಿದ್ದಾರೆ. S C S T category one ಮತ್ತು ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ಫೀಸ್ ಇರೋದಿಲ್ಲ, ನೀವು ಫೈನಲ್ ಸಬ್ಮಿಟ್ನ ಮಾಡ್ಕೋಬೇಕಾಗುತ್ತೆ. ಸೊ ಈ ರೀತಿಯಾಗಿ ಟೋಟಲ್ ಆಗಿ ಇಡೀ ಒಂದು ಪ್ರೋಸೆಸ್ ಕಂಪ್ಲೀಷನ್ ಆಗುತ್ತೆ. ಹಾಗೆ ಈಗ ನೀವೇನು ಸಬ್ಮಿಷನ್ ಮಾಡಿರ್ತಾರಲ್ವ, ಪ್ರತಿಯೊಂದು ಪಿ ಡಿ ಎಫ್ ಒರಿಜಿನಲ್ ಎಲ್ಲ ನಿಮ್ಮ ಹತ್ರ ಈ ಒಂದು ತರಬೇತಿಗೆ ಕೌನ್ಸಿಲಿಂಗ್ ಆಗಿ ನೀವು ನಾಳೆ ಟ್ರೈನಿಂಗ್ ಪಡೆಯುವ ತನಕ ನಿಮ್ಮ ಹತ್ರ ಇರಲೇಬೇಕಾಗತ್ತೆ. ಸೊ ಇಲ್ಲಿ ಒಂದು ಹಾಗೆ ಆ ಒಂದು ಕೌನ್ಸಿಲಿಂಗ್ನಲ್ಲಿ ನಾಳೆ ನಿಮ್ಮ ಸಿ ಇ ಟಿ ಚೆನ್ನಾಗಾಗಿ ನಿಮ್ಮ ಕೌನ್ಸಿಲಿಂಗ್ ಬಂತು ಅಂತಂದರೆ, ಅಲ್ಲಿ ಬೇರೆ ಇತ್ತು ಅಂತಂದರೆ ಏನಾಗುತ್ತೆ, ರಿಜೆಕ್ಟ್ ಆಗುತ್ತೆ. ಸೊ ಹಾಗಾಗಿ ನೋಡ್ತಾ ಇರ್ಬೋದು, I A ಎಸ್ಗೆ ಹೈದರಾಬಾದ್ ಕರ್ನಾಟಕದಿಂದ ನೂರು ಜನರನ್ನ ಸೆಲೆಕ್ಟ್ ಮಾಡ್ತಾರೆ, ಹಾಗೆ ಕೆ ಎ ಎಸ್ಗೆ ನಾಲ್ಕುನೂರು ಜನರನ್ನ ಸೆಲೆಕ್ಟ್ ಮಾಡ್ತಾರೆ. ಇದ್ರ ಜೊತೆಗೆ ನಿಮಗೆ ಪ್ರತಿ ತಿಂಗಳು ಏನಾಗುತ್ತೆ, ಈ ಒಂದು ಈ ಸ್ಟೈಫಂಡ್ ಅಥವಾ ಸ್ಕಾಲರ್ಶಿಪ್, ಎಸ್ ನೋಡಿ ಇಲ್ಲಿ ಹೇಳ್ತಾ ಇರ್ಬೋದು, ಶಿಷ್ಯ ವೇತನ ಸ್ಕಾಲರ್ಶಿಪ್ ಸಿಗುತ್ತೆ ಫ್ರೀಯಾಗಿ, ಟೆನ್ ಮಂತ್ ಸಿಗುತ್ತೆ. ಸೊ ಆ ಒಂದು ಸ್ಕಾಲರ್ಶಿಪ್ನ ತೆಗೆದುಕೊಂಡು ನಿಮ್ಮ ಒಂದು ಟ್ರೈನಿಂಗ್ ಏನಿದೆ ಯಶಸ್ವಿಯಾಗಿ ನೀವು ಹತ್ತು ತಿಂಗಳು ಕಂಪ್ಲೀಟ್ ಮಾಡಿಕೊಂಡು ಈ ಒಂದು ಪ್ರಿಲಿಮಿನರಿ ಎಕ್ಸಾಮಿನೇಷನ್ಗೆ ಐದು ತಿಂಗಳ, ಸೊ ಪ್ರಿಲಿಮಿನರಿ ಎಕ್ಸಾಮಿನೇಷನ್ನಲ್ಲಿ ನೀವು ಪಾಸ್ ಆದರೆ, ಅಂದರೆ ನೋಟಿಫಿಕೇಷನಲ್ಲಿ ಪಾಸ್ ಆದರೆ ಇನ್ನೂ ಐದು ತಿಂಗಳ ನಿಮಗೆ ಕೊಡ್ತಾರೆ. ಟೋಟಲಿ ಹತ್ತು ತಿಂಗಳ ಮೇನ್ಸಿಗೂ ಸಹ ಟ್ರೈನಿಂಗ್ನ ಕೊಡ್ತಾರೆ. ಏನು ನಮ್ಮ ರಾಜ್ಯದ ಹಾಗೆ ದೇಶದ ಅತ್ಯುನ್ನತ ಕೋಚಿಂಗ್ ಸೆಂಟರ್ಗಳೇನಿರ್ತವೆ I A S K A S, so ಅಲ್ಲಿ ನಿಮಗೆ ಫ್ರೀಯಾಗಿ ಸರ್ಕಾರದ ಕಡೆಯಿಂದನೇ ಈ ಥರ ಸಿ ಇ ಟಿಯಲ್ಲಿ ಸೆಲೆಕ್ಟ್ ಆದರೆ ನಿಮಗೆ ಈ ಒಂದು ಸ್ಟೈಫಂಡ್ನ ಜೊತೆಗೆ ಟ್ರೈನಿಂಗ್ ಸಹ ಸಿಗುತ್ತೆ. I wish you all the best. ಇನ್ನೂ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, we try to answer. ಈ ರೀತಿ ಅನೇಕ ಅಪ್ಡೇಟ್ನ ಪಡೆಯೋಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for listening. All the best.